Surekha, ನಾಷ್ಟಾಕ್ ಏನ್ ಮಾಡಿದ್ದಿ?
ನಾಷ್ಟಕ್ಕ ಅನ್ನ ಮಾಡೀನಿ, ಪಲ್ಯ ಮಾಡೀನಿ, ನಾಲ್ಕು ರೊಟ್ಟಿ ಮಾಡ್ರೆ ಮುಗೀತ, ಅಡ್ಗಿನ ಮುಗೀತ.
ನಂಗೆ ಸ್ವಲ್ಪ ಜಲ್ದಿ ಹಚ್ಕೊಡ, ಸಾವ್ಕಾರ ಫೋನ್ ಹಚ್ಚತಾನ, ಹೊಲಕ್ಕೆ ಹೋಗ್ಬೇಕು ನಾ. ಕೊಡು.
ಮುಖದ ಮೇಲೆ ಒಂದ್ ಚೂರು ಕಳೆ ಅನ್ನೋದೇ ಇಲ್ಲ. ಒಂದ್ ಸ್ವಲ್ಪರ ನಕ್ಕೊಂತೀರಿ, ನನ್ಗೆ ಈ ತರ ನೋಡಾಕ್ ಆಗುಲ್ ನಿಮ್ಮನ್ನ.
ನೀ ತಪ್ಪು ತಿಳ್ಕೊಂಡಿ, ನಾ ನಗು ಹಾಕಿಲ್ಲ, ಈಗ ಎದ್ದನ್ಲ ಅದಕ್ಕೆ ಮಕ ಡಲ್ ಆಗೈತಿ.
ಹ್ಮ್
ಹೋಗ್.
ನೀವ್ ಮ್ಯಾಗಿನ್ ಮತ್ತಿಗ್ ನಗೋದು ಒಳಗಿನ್ ಮತ್ತಿಗ್ ನಗೋದು ನಂಗೇನ್ ಗೊತ್ತಾಗಂಗಿಲ್ಲ ಅಂದ್ರಿ. ಹ್ಮ್
ಇಲ್ಲ ಇಲ್ಲ ಏನಿಲ್ಲ, ಹೋಗುವ.
ಮ್ಯಾಲ್ ನೋಟಕ್ಕ ನಗಾಕ್ ಹೋಗ್ಬೇಡ್ರಿ, ಮನ್ಸಿನ ನಗ್ರಿ.
ಹಾ ಆಯ್ತು.
ಎದಕ್ ಹಂಗ್ ಮಾಡಾಕತ್ತೀರಿ ನೀವ?
ಬೆಳಿಗ್ಗೆ ಬೆಳಿಗ್ಗೆ ನಾನು ತಲೆ ತಿನ್ಬೇಡ, ಅಲ್ಲೇ ಕೆಲ್ಸಕ್ಕೆ ಹೋಗ್ಬೇಕು ನಾ, ನಾಷ್ಟಾ ಹಚ್ಕೊಡು ಹೋಗ.
ಆಯ್ತು ತೋರ್, ಒಳಗ್ ಬರ್ರಿ.
ರಾಗ್ಯ ರಾಗ್ಯಾನ್ ತೋಟದ ಕಡೆ ಕಳಿಸಿ ಸೂರಿ ಕಡೆ ಹೋದ್ರೆ ಫೋನ್ ಹಚ್ಚೋದ್ ಬೇಡ, ಡೈರೆಕ್ಟ್ ಅವ್ರ ಮನೆಗೆ ಹೋದ್ನಂದ್ರ ಸೂರಿನೂ ನೋಡ್ದಂಕತಿ, ನನ್ನ ಕೆಲಸ ಆದಂಗ ಆಕತಿ. ತಡ ಮಾಡೋದ್ ಬೇಡ. ಏ ರಾಘು, ಏ ರಾಘು,
ಸಾವ್ಕಾರ
ಬಾಪ, ಎಲ್ಲಿದೆ?
ಸಾವ್ಕಾರ ಬನ್ರಿ. ಸಾವ್ಕಾರ ನಮಸ್ಕಾರ ರೀ. ಬರ್ರಿ ಸಾವ್ಕಾರ, ಹೊರಗೆ ನಿಂತಿರಲ್ಲ.
ಏನ್ ರಾಘು, ಮನೆಗೆ ಬರ್ಬೇಕು ನಿನ್ ಕರ್ಯಾಕ? ಎಷ್ಟೊತ್ತದ?
ಇಲ್ ಇಲ್ಲ ಸಾವ್ಕಾರ, ಅದ ಅದ ನಾಷ್ಟಾ ಮಾಡಿ ಬರ್ಬೇಕನ್ರಿ ಹೊಲಕ್ಕ, ಅದಕ್ಕೆ ಅಟ್ಟದ್ಗೆ ನೀವು ಬಂದ್ರಿ ಸಾವ್ಕಾರ.
ಮನ್ಯಾಗ ಆರಾಮ್ ಕುಂತಿ,
ಆರಾಮ ಇಲ್ಲ ಸಾವ್ಕಾರ, ಬರತ್ತೀರಿ ಹೊಲಕ್ಕ.
ಚಾಗಿ ಕುಡ್ದಿಯೋ ನಾ ಮಾಡಿಲ್ಲ ಮನ್ಯಾಗ?
ಇಲ್ಲ ಇಲ್ಲ ಸಕೋರ, ಇಲ್ಲೇ ಬರ್ತೇನೆ ರೀ.
ಮತ್ತ ಆರಾಮದಾರ ಮನ್ಯಾಗ ಎಲ್ಲಾರು?
ಹಾಂ ಹಾಂ ಸಕೋರ್, ಆರಾಮ್.
ಹ್ಮ್ ಒಂದಿವ್ಸ ಮನೆಗ್ ಬಂದಾರ ಕರೆಯಂಗಿಲ್ಲ, ನೀರಾರ ತೊಂಬರೋ ಒಂದಿವ್ಸ.
ಬರ್ರಿ ಬರ್ರಿ ಸಕೋರ್, ಕುಂದ್ರಿ ಬರ್ರಿ ಸಕೋರ್. ಏ ಹಂಗ್ಯಾಕಂತೀರಿ ಸಕೋರ್, ಬರ್ರಿ, ನಿಮ್ಮಂತಾರ ಇದ್ದಾರ ನಾವ್ ಇರ್ತಾವಲ್ರಿ ಸರ್, ಬರ್ರಿ ಸಕೋರ್.
ನೀರ್ ನೀರ್ ತೊಂಬಾಸ್. ಮತ್ತೇನಂತಿ ಸೊಸಿ, ಆರಾಮ? ಜೋರ್ ನಡ್ಸಿ ಗಂಡನ್ ಜೊತೆ ಮಾತು ಕತಿ ಕೇಳಾಕತ್ತಿರ್ಬೇಕಲ್ಲ ಈಗ.
ಸಕೋರ್ ನೀರ್
ಅದ ಮೋಟ್ರ್ ತಗೊಂಬರೋ ವಿಚಾರ ಏನಾರ ಮಾಡಿಯೋ ಏನ? ಇನ್ನ ಮನ್ಯಾಗ ಮಾತ್ ಎಬ್ಬಿಸ್ಕೊಂಡ್ ಕುಂದ್ರ
ಅದಕ್ಕೆ ಹೋಗ್ಕಂಡ್ ಸಕೋರ್, ಬಂದ್ ಕೊಡ್ರಿ.
ಪಟ ಪಟ ಹೋಗ, ಆ ಮೋಟ್ರ್ ವ್ಯವಸ್ಥೆ ಮಾಡ್ಕೊಂಡ ತೋಟದೊಳಗ ಸಸಿ ಇದ್ ಮಾಡೋದಾವ, ಪಟ ಪಟ ಅವನ್ನೆಲ್ಲಾ ಕೆಲ್ಸ ಮುಗಿಸ್ಕೊಂಡ ನಾ ಹೇಳ್ತೇನೆ ನಿಂಗ.
ಹಾಂ ಹಾಂ ಆಯ್ತು
ಅಲ್ಲಿ ಮಠ ಬರಬೇಡ ಹೊಳ್ಳಿ ತಗೋ,
ಆಯ್ತು,
ಹೋಗಿ ರೆಡಿಯಾಗಿ ಬರೋ, ನಿನ್ನ ಕರ್ಕೊಂಡು ಹೋಗ್ತೇನೆ.
ಒಂದು ಬಂದ್ ಸಕೋರ್.
ಏನಂತ ನಿನ್ ಗಂಡ?
ಮಾಮ ನಿನ್ ಕೈ ಮುಗಿತೇನ, ಮನ್ನಿಂತ ಚಂದಾಗ್ ಮನ್ಯಾಗ ಉಣುವಲ್ಲ ತಿನ್ನುವಲ್ಲ, ನನ್ ಜೊತೆ ಚಂದಾಗಿಲ್ಲ ಅವ. ಅವಂಗೇನು ಅನ್ಬ್ಯಾಡ ಮಾಮ, ನಿನ್ ಕಾಲ್ ಬೀಳ್ತೇನ
ಏಯ್, ನನಗೂ ಅದ್ದ ಬೇಕಾಗಿದ್ದ. ನಿನ್ನ ಜೊತೆ ಅವ ಚಂದ ಇರಬಾರ್ದ, ನೀ ಅವನ ಜೊತೆ ನಕ್ಕೊಂತ ಚಂದ ಇರಬಾರ್ದ, ಅದಕ್ಕ ನಾನು ನಿನ್ ಕಾಟ ಕೊಡಾಕತ್ತೇನಿ.
ಮಾಮ. ಬ್ಯಾಡೋ, ಸ್ವಂತ ಸ್ವಾದತ್ತಿ ಮಗಳದನು, ನನ್ ಜೀವನ ನಿನ್ ಕೈಯಾರೆ ನೀನ ಹಾಳ್ ಮಾಡ್ಬ್ಯಾಡೋ ಮಾಮ, ಬ್ಯಾಡೋ, ಹೇಳೋದ್ ಕೇಳ.
ನನ್ನ ಸ್ವಾದರತಿ ಮಗಳದಿ ಅಂತ ಹೇಳಿ ನಾನಿನ್ ಇಷ್ಟಪಟ್ಟಿದ್ದೆ. ಈಗ ನೀ ಅಳಾಕತ್ತಿಯಲ್ಲ, ಅದಕ್ ಕಾರಣ ನೀನ, ನಾನಲ್ಲ. ಏನ್ ಕಡಿಮೆ ಆಗಿತ್ತು ನನಗ? ನನ್ ಕಡೆ ಅಂದ ಇರ್ಲಿಲ್ಲೋ, ಚಂದ ಇರ್ಲಿಲ್ಲೋ, ಶ್ರೀಮಂತಿಕೆ ಇರ್ಲಿಲ್ಲೋ, ಚಿನ್ನದಂಗ್ ನೋಡ್ಕೋತಿದ್ನ್ಯಾ ನಿನ್ನ.
ಮಾಮ ನಿನ್ಗೇನು ಕಡಿಮೆ ಇಲ್ಲೋ, ನೀ ಮನ್ಸ್ ಮಾಡಿರ ಎಂತಾಕಿ ಬೇಕಂತ ಸಿಗ್ತಾಳ. ನಾನ್ ಏನ್ ಮಾಡ್ತೀವೋ ಬಡುತ್ತೇನೆ ನಾನ ನಾನ ನಿನ್ ಕಾಲಾಗಿನ್ ಬನ್ ಆಗಂಗಿಲ್ಲ. ನಿನ್ನ ರೇಂಜಿಗೆ ತಕ್ಕಿಗೆ ಮದ್ವಿ ಮಾಡ್ಕೊಂಡ ಆರಾಮಿರೋಗೋ.
ಏಯ್, ಈ ಉದ್ರಿ ಮಾತೆಲ್ಲ ಬೇಡ. ನನ್ನ ಬಿಟ್ಟು ಅವನ್ ಮದ್ವೆ ಆಗಿ ಇದಕ್ ಸಮಜಾಯಿಸಿ ಕೊಡಾಕ್ ಹೋಗ್ಬೇಡ.
ನಿನ್ ಕಾಲಂತ ತಿಳ್ಕೊ ಮಾಮ, ಹಂಗ್ ಮಾಡ್ಬ್ಯಾಡೋ.
ಹಂಗಾರ ನಿನ್ ಗಂಡನ್ ಬಿಟ್ಟ ನನ್ ಜೊತೆ
ಅಯ್ಯೋ ಒಳ್ಳೆ ಮುಳ್ಳ ಅದನ್ನೇ ಹೇಳ್ಬ್ಯಾಡೋ ಮಾಮ.
ಬರ್ತಿ? ಆಗಂಗಿಲ್ಲ ಹೌದಿಲ್ಲ?
ಇದನ್ ಏನಂತ ತಿಳಿದೀನಿ? ಸಾವಿರ ಮಂದ್ಯಾಗ ಅಗ್ನಿ ಸಾಕ್ಷಿ ಕಟ್ಟಿದ ತಾಳೆ ಮಾವ ಇದ. ಹುಡುಗರು ಆಟ ಆಡು ಆಟದ ಸಾಮಾನ್ ಅಲ್ಲೋ. ಕಷ್ಟ ಬರ್ಲಿ ಸುಖ ಬರ್ಲಿ ನೀ ನನ್ ಜೋಡಿ ಇರ್ತಿ, ನಾನ್ ನಿನ್ ಜೋಡಿ ಇರ್ತೇನೆ ಅಂತ ಹೇಳಿ ಮಾತ್ ಕೊಟ್ ಕಟ್ಟಿದ ತಾಳೆ ಮಾಮ ಇದ.
ಏ ಈ ಹಾಳ ಪುರಾಣ ಎಲ್ಲ ನನ್ನ ಮುಂದೆ ನಡೆಯಂಗಿಲ್ಲ. ನನಗೇನಿದ್ರು ನೀ ಬೇಕ. ಇಲ್ಲಿ ನೋಡಿಲ್ಲ, ನನಗ್ ನೀ ಬೇಕ. ಇನ್ನೂ ಕಾಲ ಮಿಂಚಿಲ್ಲ ನಿನ್ ಗಂಡನ ಅದಾಗ್ತೈತಿ. ಸಣ್ಣ ಇದ್ರಾಗ ಮಾಡ್ತೇನೆ, ನಿನ್ ಗಂಡನ್ ಕಳ್ಸೋಗ್.
ತಪ್ಪ ತಿಳ್ಕೊಂಡಿ ಮಾಮ ನೀನ. ನನ್ ಗಂಡಗ್ ಏನಾರ ಆಗೋದಿತ್ತಂತಂದ್ರ ಅವತ್ತ ನನ್ನ ಸಾವಿರ್ತೈತಿ ವಿನಃ ನನ್ನ ಗಂಡಗ್ ಏನಾಗಿರುದಿಲ್ಲ. ತಲಾಗಿಟ್ಕೋ ಇದನ್ನ.
ಕಳಸ್ ಕಳಸ, ನೋಡ್ತೇನೆ ಏನಾಗ್ತೈತಿ ಅಂತ ಹೇಳಿ. ಎಲ್ಲ ನಾ ಅನ್ಕೊಂಡಂಗ ಆಗತೈತಿ.
ಸೂಪರ್ ಹೊಲಕ್ಕೆ.
ಹೋಗೋಣ?
ಹಾಂ
ಆ ಸರಿ, ನೀನ ರಘು ಹೊಲದ ಕಡೆ ಹೋಗ, ನಂದು ಇಲ್ಲೇ ಅಟ ಮಾರ್ಕೆಟ್ನಾಗ ಕೆಲ್ಸ ಐತಿ.
ಹಾಂ ಸರ್.
ಕೇಳ್ತಾ?
ಹಾಂ
ಹಾ, ನೀ ಹೊಲದ ಕಡೆ ಹೋಗ, ನಾ ಕೆಲ್ಸ ಮುಗಿಸ್ಕೊಂಡ ಸೀದಾ ಅಲ್ಲಿಗೆ ಬರ್ತೇನೆ.
ಆಯ್ತು.
ಸರಿ ನಡಿ. ನೀನ್
ಹಾಂ.
ಹೇಳಿದ್ ಕೇಳ್ತೆ ರಾಘು? ಹೇಳಿದ್ ಕೇಳ್ತಲ್ಲ? ಅಂತೂ ನಾ ಅನ್ಕೊಂಡಂಗ ನಡ್ಯಾಕತೈತಿ. ಸೂರಿ ಆಟ ಈಗ ಶುರು ಮಾಡೇನಿ, ಇನ್ನು ಬಾಕಿ ಅದಾವ ನನ್ನ ಆಟಗಳು. ಎಷ್ಟ್ ಖುಷಿ ಆಗತ್ತದ ಗೊತ್ತಾ ನನಗೆ? ನಾ ಬ್ಯಾಡ ಅಂತ ಹೇಳಿ ಬಿಕಾರಿನ್ ಮದ್ವೆ ಆಗ್ಯಾಳ, ಆಕಿನ್ ಹೆಂಗ್ ಬಿಡ್ಲಿ ನಾನು, ಆಕಿನ್ ಹೆಂಗ್ ಬಿಡ್ಲಿ? ಫುಲ್ ಖುಷಿ ಆಗತೈತಿ ಫುಲ್.
ಏನ್ ಸೊಕರ ಫುಲ್ ಯಾಕೋ ಖುಷಿಯಿಂದ ಇದು ಮಾಡ್ತೀರಿ?
ಬಾಲೆ ಇಟ್ಟ್ಯಾ
ಯಾಕೋ ಫುಲ್ ಖುಷಿ ಐತಲ್ರಿ ಯಾಕೋ?
ಕೇಳ್ತಿಯಲ್ಲ, ನಾನ್ ನಿಂಗ್ ಒಂದ್ಸತ ಹೇಳಿದ್ನ ಗೊತ್ತಾ, ನಮ್ಮ ಊರಾಗ ನಮ್ಮ ಅತ್ತಿ ಮಗಳ ಬೇರೆದವನ್ ಮದ್ವೆ ಆಗಿ ಖುಷಿ ಆಗದಾಳ ಅಂತ ಹೇಳಿ.
ಹಾ ರೀ. ಹಾ ರೀ.
ಅಕ್ಕಿ ಖುಷಿನ ಹಾರ್ಗೆಡ್ಸಾತೇನಿ. ಅಕ್ಕಿ ಖುಷಿ ಆಗಿಲ್ಲ ಈಗ.
ಅಕ್ಕಿ ಗಂಡಗ ಅಕ್ಕಿಗೆ ಜಗಳ ಹಚ್ಚೇನ್ಲೇ ಇಟ್ಟ್ಯಾ, ಜಗಳ ಹಚ್ಚೇನಿ.
ಹಂಗ್ಯಾಕ್ ಮಾಡ್ತೀರಿ ಪಾಪ ಅಕ್ಕ ಸುಖವಾಗಿ ಅದಾಳ ಆಕಿ ಗಂಡನ್ ಜೋಡಿ.
ಸುಖವಾಗದಾಳ,
ಹಾ ರೀ.
ಸುಖವಾಗಿ ಇರ್ಬಾರ್ದಂತ ಮಾಡಾತಿದ್ಲೇ ಮಂಗ್ಯಾನ ಮಗನ. ಅಕ್ಕಿ ಖುಷಿಯಾಗಿದ್ರ ನಂಗ್ ತ್ರಾಸ ಆಗ್ತೈತಿ. ಅಕ್ಕಿ ಗಂಡ ಆಕಿ ಜಗಳ ಮಾಡ್ಕೊಂತ ಇದ್ರ ನನಗ್ ಹಾಲ್ ಕುಡ್ದ ಸಂತೋಷ ಆಗ್ತೈತಿ ನೋಡು. ನಾ ಅನ್ಕೊಂಡಂಗ ಆಗತೈತಿ ಇಟ್ಟ್ಯಾ, ನಾ ಅನ್ಕೊಂಡಂಗ ಆಗತೈತ್ಲಿ. ಸ್ವಲ್ಪ ದಿನದಾಗ ಕೇಳಿಲ್ಲ, ಸ್ವಲ್ಪ ದಿನದಾಗ ಆಕಿ ಗಂಡನ್ ಬಿಟ್ಟು ನನ್ ಕಡೆ ಬರ್ತಾಳ. ನಾನು ಆಕಿ ಖುಷಿಯಾಗಿರ್ತೇವಿ.
ಬಂದ
ಎತ್ತ ಹೊಂಟಿದ್ಲೆ?
ಇಲ್ಲೇ ಮನಿಗಡೆ ಹೊಂಟೀನ್ರಿ.
ಕೆಲ್ಸ ಗಿಲ್ಸ
ಏನಿಲ್ರಿ.
ಹೋಗ. ಹಲೋ, ಹಾ, ಆ ಇಟ್ಟಂಗಿ ಲೋಡ್ ತೋಟಕ್ಕೆ ಕಳ್ಸ. ತೋಟದಾಗಿನ ಮನಿಗೆ ಏನೈತ್ಲ ಅಲ್ಲಿ ಕಳ್ಸ. ಸರಿ ಸರಿ ಸರಿ, ಪೇಮೆಂಟಿಂದ ಏನೈತ್ಲ ಮನೆಗೆ ಹೋಗಿ ಬಗೆಹರ್ಸ್ಕೋ, ನಾ ಹೇಳೇನಿ. ಸರಿ, ಫೋನ್ ಇಡ್, ನಂಗೆ ಒಂದು ಕೆಲಸ ಐತಿ. ಟೈಮ್ ಆತ, ಇನ್ನೇನು ರಾಘು ಬರೋ ಹೊತ್ತ. ಈಗ ಅವ್ರ ಮನೆಗೆ ಹೋಗಿ ನನ್ನ ಕೆಲಸನ ಮುಗಿಸ್ಕೋತೇನೆ. ಸುಸಿ, ಹೆದರಿದಿ?
ಏನ್ ಮಾಮ, ಎದಕ್ ನನ್ ಮನಿಗ್ ಬರತಿ? ನಮ್ಮ ಮನಿ
ನಿನ್ ನೋಡಾಕಂತ ಬರತೇನೆ.
ಯಾಕ್ ನನ್ ನೋಡಾಕ್ ಬರ್ತಿ ಮಾಮ? ನಿನಗ್ ಎಷ್ಟ್ ಸಲ ಹೇಳಿ ಬ್ಯಾಡೋ ಮಾಮ, ಜೀವನ ಹಾಳ್ ಮಾಡ್ಬ್ಯಾಡೋ ಅಂತ ಕಾಲ್ ಬಿದ್ದು ಕೇಳಿ, ನೀ ಕೈ ಮುಗಿದ್ ಕೇಳಿ, ನೀನ್ ಯಾವ ತರ ಹೇಳಿ ನಿನಗ? ನಿನ್ ತಲ್ಯಾಗರ ಏನೈತಿ? ಏನ್ ಮಾಡ್ಬೇಕ್ ಮಾಡಿದೀನಿ ನನ್ ನೀನ?
ಕೂಲ್ ಕೂಲ್, ನಾನ ನಿನ್ ಬಾಳೆ ಹಾರ್ಗೆಡ್ಸಕ್ ಬಂದಿಲ್ಲ, ನಿನ್ನ ಉದ್ಧಾರ ಮಾಡಕಂತ ಬಂದೇನಿ. ನಾ ಇಷ್ಟು ದಿನ ಆತ್ ಬರಾಕತ್ ನಿಮ್ಮ ಮನೆಗೆ, ನಿನ್ಗೆ ಯಾವತ್ತರ ಮುಟ್ ಮಾತಾಡ್ಸೇನೋ, ಏನ್ ತಟ್ಟಿ ಮಾತಾಡ್ಸೇನೋ, ಇನ್ ನಿನ್ ಜೊತೆ ಅಸಭ್ಯವಾಗಿ ನಡ್ಕೊಂಡೇನೋ.
ನೀನ ನಮ್ ಮನಿಗ್ ಬಂದ್ ಹೋಗುದು ನಾಲ್ಕ್ ಜನ ನೋಡಿರಂದ್ರ ನಾಕ್ ತರ ಮಾತಾಡ್ತಾರ. ಆಕಿ ಗಂಡ ಮನ್ಯಾಗಿಲ್ದಾಗ ಸುರೇಖನ ಮನಿಗ ಅವ್ರ ಮಾವ ಬಂದ್ ಹೊಕ್ಕಾನಂತಾರ. ನೀ ನನ್ ಮುಟ್ಲಿಲ್ಲ ಅಂದ್ರ ಏನಾತ? ಜನ ಏನೇನ್ ತಿಳ್ಕೊತೈತಿ ಯಾರಿಗ್ ಗೊತ್ ಮಾಮ. ಹರೇದ ಗಂಡಸ ಹರೇದ ಹುಡುಗಿದ್ದ ಮನಿಗ್ ಬಂದ್ ಹೊಕ್ಕತಂದ್ರ ಏನಾದ್ರ ಅರ್ಥ?
ಅವ್ರ ಹಂಗೆ ತಿಳ್ಕೊಲ್ಲ ಅಂತ ಹೇಳಿ ಬರಾಕತ್ತಿದ್ನಿ. ಆದ್ರೆ ನಂಗೆ ನನ್ನ ತಪ್ಪಿನ ಅರಿವಾಗೈತಿ. ಇನ್ಮ್ಯಾಲ ನಾ ನಿಮ್ಮ ತಂಟೆಗೆ ಬರಂಗಿಲ್ಲ. ನೀನು ನಿನ್ ಗಂಡ ಚಂದಾಗಿರ್ಬೇಕ, ಅದ್ ನನ್ನ ಆಸೆ. ಹ್ಮ್ ಏನ್ ಮಾಡ್ಬೇಕು? ನಿಮ್ಗೊಂದು ಏನಾರ ನಾ ಕೊಡ್ಬೇಕಲ್ಲ. ಹ್ಮ್ ಒಂದ್ ಕೆಲಸ ಮಾಡ್ತಿ?
ನೀ ನಮಗೇನು ಕೊಡೋದ್ ಬ್ಯಾಡ ಮಾರಯ್ಯ, ನಿಮ್ದು ಏನು ಗಿಫ್ಟ್ ಬ್ಯಾಡೋ ಮಾರಯ್ಯ ನಮಗ. ನನ್ ಗಂಡನ್ನ ನನ್ನ ಜೀವಂತ ಇರಾಕ್ ಬಿಡ, ಅದ ದೊಡ್ಡ ಉಪಕಾರ, ಅದ ದೊಡ್ಡ ಗಿಫ್ಟ ನಮಗ. ಮಾಮ ಏನ್ ಮಾಡಾಕತ್ತಿ?
ನೀ ಬ್ಯಾಡ ಅಂದ್ರೆ ಬಿಡಾಕ್ ಬರ್ತೈತನ? ನನ್ ಸೊಸಿರಾಣಿ, ನಾನು ಹಿಂಗ ಒಂದ್ ಗಿಫ್ಟ್ ಕೊಡ್ತೇನೆ ಈಗ. ಅದನ್ನ ನಿನ್ ಜೀವನ್ ಪೂರ್ತಿ ನಿನ್ ಜೀವನ್ ಪೂರ್ತಿ
ತಪ್ಪ ಮಾಡತ್ತಿ ಮಾಮ, ಹೇಳುದು ಕೇಳ, ತಪ್ಪ ಮಾಡತ್ತಿ. ನೀ ಮಾಡುದ್ ನಿನಗ ಚಂದ ಅನ್ಸಾತತಿ, ತಪ್ಪ ಮಾಡಾಕತ್ತಿ
ನೀ ಮರೆಯಂಗಿಲ್ಲ.
ಮಾಮ, ತಪ್ಪ ಮಾಡತ್ತಿ, ನಿನ್ ಕೈ ಮುಗಿತೇನ್ ಮಾಮ. ಪ್ಲೀಸ್ ನನಗ್ ಭಿಕ್ಷೆ ಹಾಕತ್ನಂತ ಹೇಳಿ ನನ್ ಜೀವನ ನನಗ್ ವಾಪಸ್ ಕೊಟ್ಬಿಡ ಮಾಮ, ಇವೆಲ್ಲಾ ಬ್ಯಾಡ.
ಹೇ ಕೈಯಲ್ಲ, ಇಲ್ಲಿ ಕೇಳ, ನಾನು ನಿನ್ನ ಉದ್ಧಾರ ಮಾಡಕಂತ ಬಂದೇನಂತ ಹೇಳಿದೆ. ಹಂಗಂತೇಳಿ ಈ ತರ ಮಾಡ್ರೆ ಸರಿ ಅನ್ಸಂಗಿಲ್ಲ. ಈಗ ನಾ ಬಂದಿದ್ದ ಕೆಲ್ಸ ಆಲ್ಮೋಸ್ಟ್ ಮುಗ್ದಂಗಾತ. ಬರ್ಲ್ಯಾ? ಆರಾಮ್ ಕುಂತ ನಿನ್ ಗಂಡನ್ ಜೊತೆ ಬರ್ತಾನೀಗ. ಬರ್ಲಿ.
ಏ ರೇಖಾ, ಬಾ ಹೊರಗಿಲ್ಲ.
ಯಾಕ
ನಿನ್ ಗೌಡ ಯಾಕೆ ಮನೆಗೆ ಬಂದಿದ್ದ?
ಅಲ್ರಿ,
ಗೌಡ ಯಾಕೆ ಮನೆಗೆ ಬಂದಿದ್ದ?
ನಾ ಹೇಳುತನ ಕೇಳ್ರಿ. ಅವ ಅದ್
ಏನ್ ನಡ್ಸಿರ್ ನೀವು ಇಬ್ರು? ಹಾ, ಏನ್ ನಡ್ಸಿರಿ?
ಹಂಗೇನ್ ಇಲ್ರಿ, ಹೇಳುದ್ ಕೇಳ್ರಿ. ಹಂಗೇನಿಲ್ರಿ ರೀ, ಸ್ವಲ್ಪ ಸಮಾಧಾನಲೆ ಕೇಳ್ರಿ. ಹಂಗೇನಿಲ್ರಿ, ಅವ್ರ ಹಂಗ ಬಂದಿದ್ರಿ, ಸೊಸಿ ಅದನಂತೆ ಮಾತಾಡ್ ಹೋಗ್ಬೇಕಂತ ಬಂದಿರಿ.
ಹಂಗ ಹಂಗ ದಿನ ದಿನ ಹಂಗ ಬರ್ತಾನ?
ಹಾ ರೀ,
ಹಾ,
ದಿನ ಬಂದಿಲ್ರಿ ಅವ, ಇವತ್ತನ ಬಂದಿದ್ರಿ ಅವ.
ಏ ಸುಳ್ಳು ಮಾತಾಡ್ಬೇಡ, ನನಗ್ ಸಿಟ್ಟು ಬರೋದ್ ಕೊಂದ ಹೋಗಿತೇನೆ ಮತ್ ನೀನ.
ರೀ ರೀ ಸಮಾಧಾನಲೆ ಕೇಳ್ರಿ ನಾ ಹೇಳುದ.
ಕೈ ಬಿಡ, ನಾನು ಹಿಡಿಬೇಡ, ಸರಿ?
ರೀ ರೀ ಹಂಗ್ ಮಾಡ್ಬೇಡ್ರಿ, ನಿಮ್ ಕೈ ಮುಗಿತೀನಿ ರೀ, ಸಮಾಧಾನಲೆ ಕೇಳ್ರಿ ರೀ, ನಾ ಹೇಳೋದ್ ಕೇಳ್ರಿ ಸಮಾಧಾನ.
ನಾನು ಮುಟ್ಬೇಡ, ಸರಿ ಆ ಕಡೆ ಸರಿ. ನಿನಗೇನ ನಿನಗ ಸಣ್ಣ ಏನ್ ನೀ? ಹಾ, ಏನ್ ಕಮ್ಮಿ ಮಾಡಿದ್ನ ನನಗ?
ಹಂಗಲ್ರಿ, ಸ್ವಲ್ಪ ಹೇಳೋದ್ ಕೇಳ್ರಿ.
ಹಗ್ಗ ನೀನ್ ನಿನ್ ನಿಂಬಲ್ಲಿ ಮಾತಾಡಕ್ ಅಸಹ್ಯ ಆಗತ್ತ ನನಗ. ನಿನಗ ಏನ್ ಏನ್ ನಿನಗ ಏನ್ ಕಮ್ಮಿ ಮಾಡಿದ್ನ್ಯಾ? ಹಾ ಹಾ ನಿನಗ ಅಟ್ಟ ಆಸೆ ಇದ್ದಿದ್ರ ಆ ಗೌಡನ ಹೋಗಿ ಮದುವೆ ಆಗ್ಬೇಕು ನಿಮ್ಮ ಅವನ.
ನೀವ್ ನನಗ್ ಏನ್ ಕಡೆ ಅಯ್ಯೋ, ನಂಗ ಅವ್ರ ಮ್ಯಾಲ ಮನಸ್ಸಿದ್ರ ನಾ ಯಾಕ್ ನಿಮ್ಗ್ ಮದ್ವಿ ಆಗ್ತೀನ್ರಿ? ನಾನ್ ಯಾವತ್ತೂ ಅವ್ನ್ ಕೆಟ್ಟ ದೃಷ್ಟಿಯಿಂದ ನೋಡಿಲ್ರಿ, ಅವ್ನ್ ನನ್ ಸ್ವಾದ್ರ ಮಾವದನ್ರಿ.
ನಿನ್ ಸ್ವಾದರ ಮಾವ ಇದ್ರ ಮೊದಲು ಅವನ ಮದುವೆ ಮದುವೆ ಆಗ್ಬೇಕು. ನನ್ ಜೀವನದ ಎದಕ್ಕೆ ಕಟ್ಟಾಡಿದೆ?
ನನಗ ಅವ್ ಇಷ್ಟ ಇರ್ಲಿಕ್ಕ ನಿಮ್ಮನ್ ಮಾಡ್ಕೊಂಡೆ ನಾನ.
ಮತ್ ಈಗ ಏನ್ ಮಾಡತ್ತಿ?
ನಾ ಏನು ಮಾಡಿಲ್ರಿ, ಸ್ವಲ್ಪ ಅರ್ಥ ಮಾಡ್ಕೋರಿ
ಏನು ಮಾಡಿಲ್ಲ ಏನು ಮಾಡಿಲ್ಲ ಅನ್ನಕ್ ಹೋಗ್ಬೇಡ. ಏನ ಮಾಡಿದ್ದನ್ನು ಒಪ್ಕೋ.
ಪ್ಲೀಸ್ ರೀ. ನಿಮ್ ಕಾಲ್ ಬೀಳ್ತೇನ್ರಿ ರೀ, ಅರ್ಥ ಮಾಡ್ಕೋರಿ.
ಎಂತ ಎಂತ ಹೊಲಸರ ಅನ್ನದ್ಯಾ ನೀ? ಛೀ ಬಿಡ.
ನನಗ ಅವಂಗ ಯಾವ್ದು ಸಂಬಂಧ ಇಲ್ರಿ, ದಯವಿಟ್ಟು ಹೇಳ್ತೇನಿ. ಅವ್ ನನಗ್ ಇಷ್ಟ ಇದ್ದಿದ್ದಂತಂದ್ರ ನಿಮ್ಮನ್ ಯಾಕ ಕೈಯ ಕಾಲ ಬೀಳ್ತೇನ್ರಿ ನಾನ?
ಏ ಹೋಗ, ಮಾತಾಡ್ಬೇಡ ನನ್ನ.
ನಿಮ್ ಕಾಲ್ ಬೀಳ್ತೇನ್ರಿ, ಹಂಗ್ ಮಾಡ್ಬ್ಯಾಡ್ರಿ ರೀ.
ಸರಿ ಕೈ ಬಿಡ.
ನಿಮ್ ಕೈ ಮುಗಿತೇನ್ ನಂಗ್
ಹಾ, ನಿನ್ ಸಂಬಂಧ ನಿಮ್ ಮನ್ಯಾಗ ಒಂದ್ ಗುಜ್ಜಿ ಬಂಗಾರ ತಗೊಂಡಿಲ್ಲ. ಹಾ, ನೀ ಸಿಕ್ರ ಸಾಕಂತೇಳಿ ನಿನ್ ಮಾಡ್ಕೊಂಡ್ ಬನ್ನಿ. ನೀ ಛೀ, ನಿನ್ ಜೀವನದಾಗ ನಿನ್ ಮಕ ತೋರ್ಸ್ಬೇಡ ನನಗ ಒಟ್ಟ.
ರೀ, ಹಂಗ್ ಮಾಡ್ಬ್ಯಾಡ್ರಿ ರೀ.
ನಾನ ಹೊಕ್ಕನ್ ಸರಿ ಸರಿ
ನಿಮ್ ಕೈ ಮುಗಿತೇನ್ರಿ ರೀ, ನಿಮ್ ಕಾಲ್ ಬೀಳ್ತೇನ್, ಹಂಗ ಅನ್ಬ್ಯಾಡ್ರಿ.
ಸರಿ ಕೈ ಬಿಡು.
ನನಗ್ ನಿಮ್ಮನ್ ಬಿಟ್ರಿ ಯಾರು ಇಲ್ರಿ ರೀ. ನನಗ್ ಯಾರೋ ಏನೋ ಅಂತಾರಂತ ಟೆನ್ಷನ್ ಇಲ್ಲ. ನನ್ ಗಂಡ ನನ್ ಬಗ್ಗೆ ಈ ತರ ತಿಳ್ಕೊಳಕತ್ತಲ್ಲ. ನಾ ಏನ್ ಮಾಡಿ ನನ್ ಗಂಡಗ? ನನ್ ಗಂಡ ಯಾಕ ಅರ್ಥ ಮಾಡ್ಕೊಲಿಲ್ಲ ನಾನು? ಇಲ್ಲ, ಹಿಂಗಾದ್ರ ಬಗೆಹರಂಗಿಲ್ಲ. ನನ್ ಗಂಡ ನನಗ್ ಮೋತಿ ತೋರ್ಸ್ಬೇಡ ಅಂತಂದ, ನನ್ ಗಂಡ ನನಗ್ ಮೋತಿ ತೋರ್ಸ್ಬೇಡ ಅಂತಂದ ಅನ್ಬೇಕ. ಇನ್ನ ನಾ ಜೀವಂತ ಇದ್ದು ಉಪಯೋಗ ಇಲ್ಲ. ನನ್ ಗಂಡಗ್ ಒಂದಲ್ಲ ಒಂದಿನ ಸತ್ಯ ಗೊತ್ತಾಗ್ತೈತಿ. ಅವಾಗ ಅವಂಗ ಅವ ಪಶ್ಚಾತ್ತಾಪ ಪಟ್ಕೋತಾನ. ಆದ್ರ ನಾನ ಇರಂಗಿಲ್ಲ ಈ ಮನ್ಯಾಗಿನ್ ಮುಂದ, ನಾನ ಇರಂಗಿಲ್ಲ, ಇರುದಿಲ್ಲ ನಾ ಈ ಮನ್ಯಾಗ ಇರುದಿಲ್ಲ ಇನ್ನು.
ಏ ರಘುಣ, ಏ ರಘುಣ, ಅಲ್ಲಿ ಅಕ್ಕ.
ಏನ್ ಹೇಳ್ತೀವ್ ನೀ? ಏನ್ ಹೇಳ್ತಿ?
ಅಲ್ಲಿ ಅಕ್ಕ ನಮ್ಮನ್ನೆಲ್ಲ ಬಿಟ್ಟು ಹೋಳನ ಅಕ್ಕ ಹೋಳ, ನೀ ಒಬ್ಬಂಟಿ ಆಗಿದೆ.
ಅಯ್ಯೋ, ಎಂತ ದೊಡ್ಡ ತಪ್ಪು ಮಾಡಿ ನೀವು ನಾನು ರೇಖಾ. ನಾ ಸುಮ್ಮನ ನಾ ಸುಮ್ಮನ ನಿನ್ ಮ್ಯಾಗ ಅನುಮಾನ ಪಟ್ನಲ್ಲ, ನಾನ ಸರಿ ಇಲ್ಲ. ನೀ ನೀ ನನಗ ಮೋಸ ಮಾಡ್ಬೇಕಂತದಿದ್ರ ಆ ಗೌಡ ನಿಮ್ಮ ಅವನನ್ನ ಮದ್ವೆ ಹಾಕಿದ್ದೆ, ನನಗೆ ನನ್ನ ಯಾಕೆ ಮದ್ವೆ ಹಾಕಿದ್ಯಾ? ಎಂತ ದೊಡ್ಡ ತಪ್ಪು ಮಾಡಿ ನೀವು. ನಾ ಬಂಗಾರ ಅಂತ ಎಂತಿನ ಕಳ್ಕೊಂಡೆಲ್ಲು.
ಹಲೋ, ಯಾಕ್ಲೇ ಮಕ್ಳ ತಿಂದಿದ್ ಕೊಪ್ ಜಾಸ್ತಿ ಆಗೈತೇನೆ? ನಾನ್ ಹಿಂಗೇನ್ ಹೇಳಿದೆ? ಸಂಜೆ ಕಣ್ಣು ಕೊಡದ ಇಟ್ಟಂಗಿ ಲೋಡ್ ಬಂದ್ ಬಿದ್ದಿರ್ಬೇಕಂತ ಹೇಳಿ. ಹನ್ನೆರಡು ಕತಿ ಕಟ್ಬೇಡ. ಇವತ್ ಸಂಜೆಕ್ ಏಳು ಗಂಟೆ ನೋಡ್ದ ಬಂದ್ ಬೀಳ್ಬೇಕ, ಇಲ್ಲ ಅಂದ್ರ ಹುಷಾರ. ಹೇಳ್ದಷ್ಟ್ ಮಾಡ್ರಿ.
ಗೌಡ್ರ, ಅಲ್ಲಿ ಅಕ್ಕ ರೀ,
ಏನ್ ಹೇಳತ್ತಿಲ್ಲ ಮಗನ?
ಅಲ್ಲಿ ಅಕ್ಕ ರೀ.
ನನ್ ಸೂರಿ, ನನ್ ಸೂರಿ, ಅಯ್ಯೋ ನನ್ ಸೂರಿ ನನ್ ಜೊತೆ ಜಗಳ ಮಾಡ್ಕೊಂಡು ನಾ ಸಣ್ಣವಿದ್ದಾಗಿಂದ ನಿನ್ನ ಇಷ್ಟಪಟ್ಕೊಂತ ಬನ್ನಿ, ಆದ್ರೆ ನಿನ್ನ ಇಷ್ಟ ಕಷ್ಟನ ನಾ ಕೇಳಲಿಲ್ಲ. ಆ ಪ್ರೀತಿ ನಿಂಗ್ ಮುಳ್ಳಾಗ್ತೈತೆ ಅನ್ಕೊಂಡಿದ್ರು. ಯಾವತ್ತೂ ನನ್ ಪ್ರೀತಿನ ಕೊಂದ್ಕೊಂಡ್ಬಿಡ್ತೀನಿ. ನಿನ್ ಮದ್ವೆ ಆದ್ರು ನೀನ ಬೇಕಂತ ಹಠ ಮಾಡುವಂತ ಹುಚ್ಚು ಸ್ವಾರ್ಥಿ ಆಗ್ತಿರ್ಕಿಲ್ಲ ನಾನು. ಅಯ್ಯೋ, ನಾ ಎಂತ ಪಾಪಿ ಅದೇನಿ. ನಾ ಇನ್ನೊಬ್ಬರ ಜೀವನದಾಗ ಆಟ ಆಡಿ ಅಯ್ಯೋ ಒಂದ್ ಜೀವನ್ ಕೊಂದಿಟ್ನಲ್ಲ. ನನ್ನಂತ ಪಾಪಿ ಯಾರು ಇರುದಿಲ್ಲ. ಪ್ರೀತಿಸಿದ ಜೀವ ಎಲ್ಲೋ ಒಂದ್ ಕಡೆ ಚಂದಾಗಿರ್ತೈತಂತ ಹೇಳಿ ಇರಾಕ್ ಬಿಡ್ಲಿಲ್ಲ ನಾನ. ಆಕಿ ಮನಿಗ್ ಹೋಗಿ ಆಕಿ ತ್ರಾಸ್ ಕೊಟ್ಟು ಅವ್ರ ಸಂಸಾರದಾಗ ಉಳಿ ಹಿಂಡಿ ಅಯ್ಯೋ ಒಂದ್ ಜೀವನ್ ತಗೊಂಡೆಲ್ಲೋ ಯಪ್ಪ. ಅಯ್ಯೋ ಸುರೇಖಾ.
ಛೆ, ಹೀಗಾಗಬಾರದಿತ್ತು ಎಂಬ ನಿಮ್ಮ ನಿರಾಶಾ ಧ್ವನಿ ನಮ್ಮೆಲ್ಲರೊಳಗಿನ ಅನುಮಾನದ ಭೂತಕ್ಕೆ ತಲುಪಲಿ. ಪ್ರತಿ ಹೆಣ್ಣಿನ ಅಂತರಾತ್ಮ ಆಕೆಯ ತಂದೆಯ ಆರೋಗ್ಯ, ಗಂಡನ ಯಶಸ್ಸು, ಮಕ್ಕಳ ಭವಿಷ್ಯವನ್ನ ಯೋಚಿಸುತ್ತೆ ಹೊರತು ತನ್ನ ಸ್ವಾರ್ಥಕ್ಕಾಗಿ ಯಾವತ್ತೂ ಹೆಣ್ಣು ಯೋಚಿಸುವುದಿಲ್ಲ. ಅಂಥ ಹೆಣ್ಣಿನ ಅಂತರಾಳವನ್ನು ಅರಿಯದೆ ಅನುಮಾನಿಸೋದು ಸಮಾಜದ ದುರಂತವೇ ಸರಿ. ಹೆಣ್ಣಾಗಿ ಹುಟ್ಟೋದೇ ಘೋರ ಎಂದು ಆ ಜೀವ ಮರುಗದಿದ್ದರೆ ಸಾಕು. ಈ ಕಥಾನಾಯಕಿಯ ಸ್ಥಿತಿಯನ್ನ ನಿಜ ಜೀವನದಲ್ಲಿ ಕಾಣುತ್ತಿರೋ ಅದೆಷ್ಟೋ ವೀಕ್ಷಕರಿಗೆ ನನ್ನ ವಿನಂತಿಯೊಂದು, ಅದೇನೆಂದರೆ ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡಿ, ಆತುರ ಪಟ್ಟು ಬದುಕು ಕಳೆದುಕೊಳ್ಳಬೇಡಿ. ನೀವು ಬದುಕಿ ಒಂದು ಹೆಣ್ಣನ್ನು ಬದುಕಲು ಬಿಡಿ. ಧನ್ಯವಾದಗಳು, ಧನ್ಯವಾದಗಳು.